ಒಲವು ಮೂಡದಿರಲು ಮನವು ಅರಳದು. ಅಧ್ಯಾಯ 61. ಅದಿತಿ ಕೈಯಿಂದ ಕಾಫಿ ಕಪ್ ಪಡ್ಕೊಂಡ ವಾರುಣಿಯ ಎದುರಿಗೆ ನಿಂತಿದ್ದ ಪೂರ್ಣಿಮಾ ಅವರ ಕಣ್ಣುಗಳು ಕೆಂಡದ ಉಂಡೆಗಳಾಗಿದ್ವು. ಅದನ್ನು ನೋಡಿದ ವಾರುಣಿ ಸಣ್ಣಗೆ ಉಗುಳು ನುಂಗಿದ್ರೆ ಅದಿತಿಗೆ ಕೈ ಕಾಲುಗಳೇ ನಡುಗೋಕೆ ಶುರುವಾಗಿದ್ವು. ಅಯ್ಯೋ ದೇವ್ರೆ, ವಸಿಷ್ಠ ಸರ್ ನನಗೆ ತಾಳಿ ಕಟ್ಟಿದ್ದಾರೆ ಅಂತ ಈ ಮೇಡಮ್ಗೆ ಗೊತ್ತಾಯ್ತಾ ಅಂತ ಉಗುಳು ನುಂಗಿದ್ಲು. ಏನೇ ಮೇಡ್, ನಿಂಗೆ ಎಷ್ಟು ಸೊಕ್ಕಿರಬೇಕು, ನನ್ನ ಸೊಸೆ ಕೈಯಲ್ಲೇ ಕಾಫಿ ಕೊಟ್ಟು ಕಳಿಸೋಷ್ಟು ಗಾನ್ಸಲಿನಾ ಅಂತ ಹೇಳಿದ ಜೋರು ಧ್ವನಿಗೆ ಇಬ್ಬರ ಮನಸ್ಸು ನಿರಾಳವಾಯಿತು. ಅಯ್ಯೋ ಮೇಡಮ್, ನಾನೇ ತಗೊಂಡು ಹೋಗಬೇಕು ಅಂತ ಹೊರಟೆ, ಆದರೆ ವಾರುಣಿಯವರು ನನ್ನ ಅಣ್ಣನ ಜೊತೆಗೆ ನನಗೆ ಮಾತಾಡೋಕಿದೆ, ಕಾಫಿ ಕೊಡು ನಾನೇ ತೊಗೊಂಡು ಹೋಗ್ತೀನಿ ಅಂತ ಹೇಳಿದ್ರು ಮೇಡಮ್, ಅದಕ್ಕೆ ಅವ್ರ ಕೈಯಲ್ಲೇ ಕೊಟ್ಟೆ ಅಂತ ಹೇಳಿದ್ಲು ಅದಿತಿ. ಅದಿತಿಯ ಮಾತಿಗೆ ಧ್ವನಿಗೂಡಿಸಿದ ವಾರುಣಿ ಕೂಡ, ಹೌದು ಅತ್ತೆ, ನನಗೆ ಅಣ್ಣನ ಹತ್ರ ಮಾತಾಡೋಕಿತ್ತು, ಸೊ ನಾನೇ ನನ್ನ ಅಣ್ಣನಿಗೆ ಕಾಫಿ ಕೊಡೋಕ್ಕೆ ಹೋಗ್ತಾ ಇದ್ದೀನಿ. ಯಾಕತ್ತೆ, ನಾನು ನನ್ನ ಅಣ್ಣನಿಗೆ ಕಾಫಿ ಕೊಡೋಕೆ ಹೋಗಬಾರ್ದಾ? ಅದು ಅಲ್ಲದೆ ಅಣ್ಣ ಬೇರೆ ಬೆಳಗ್ಗೆ ಅವಳ ಮೇಲೆ ಕೋಪ ಮಾಡ್ಕೊಂಡಿದ್ದಾನೆ, ಈಗ ಅವಳು ಮತ್ತೆ ಅವನ ರೂಮಿಗೆ ಹೋದರೆ ಅಣ್ಣ ಅವಳ ಮೇಲೆ ಕೂಗಾಡಿದ್ರೆ? ಅದು ಅಲ್ಲದೆ ಈಗಿನ್ನೂ ಅಣ್ಣ ಆಫೀಸಿಂದ ಬಂದಿದ್ದಾನಲ್ವಾ, ಮನೆ ಶಾಂತವಾಗಿದೆ. ಅಣ್ಣ ಈಗ ಮತ್ತೆ ಕೋಪ ಮಾಡಿಕೊಂಡ್ರೆ ಯಾರು ಕೂಡ ರಾತ್ರಿ ಊಟ ಸರಿಯಾಗಿ ಮಾಡೋದೇ ಇಲ್ಲ ಅಂತ ಹೇಳಿದಾಗ ಮೊದಲೇ ಊಟ ಅಂದರೆ ಎರಡು ಹೊಟ್ಟೆ ಮಾಡಿಕೊಳ್ಳೋ ಪೂರ್ಣಿಮಾ ಅವರು, ಆಯಿತು ನನ್ನ ಮುದ್ದಿನ ಸೊಸೆ, ನೀನೇ ಹೋಗಿ ನನ್ನ ಅಳಿಯನಿಗೆ ಕಾಫಿ ಕೊಡು ಅಂತ ಹೇಳಿದವರು ಗಜಲಕ್ಷ್ಮಿ ಅವರ ರೂಮಿನ ಕಡೆಗೆ ಹೊರಟರು. Thanks ವರು ಅಂತಂದ್ಲು ಅದಿತಿ. ಅವಳ ಮಾತಿಗೆ ನಕ್ಕ ವಾರುಣಿ, ಅದ್ಗೆ don't worry, be happy ಅಂತ ಹೇಳಿ ಅಲ್ಲಿಂದ ನಡಿಬೇಕು ಅನ್ನೋ ಅಷ್ಟರಲ್ಲಿ, ವರು ರಾತ್ರಿ ಊಟಕ್ಕೆ ಏನು ಮಾಡಬೇಕು ಅಂತ ಹಾಗೆ ಕೇಳ್ಕೊಂಡು ಬರ್ತೀಯಾ ಪ್ಲೀಸ್ ಅಂದಾಗ, ಸರಿ ಅತ್ಗೆ ಅಂತ ಅಂದೋಳು ವಸಿಷ್ಠನ ರೂಮಿನ ಕಡೆಗೆ ಹೋದ್ಲು ವಾರುಣಿ. ವಸಿಷ್ಠ ಆಗ ತಾನೇ ಫ್ರೆಶ್ ಅಪ್ ಆಗಿ ಬಟ್ಟೆ ಹಾಕಿ ಕನ್ನಡಿ ಮುಂದೆ ನಿಂತು ತಲೆ ಬಾಚ್ತಾ ಇದ್ದೋನು ಬಾಗಿಲು ಕುಟ್ಟಿದ ಸದ್ದಿಗೆ ಅದಿತಿನೇ ಬಂದಿರಬೇಕು ಅಂತ ಅಂದ್ಕೊಂಡು ಬಾ ಅಂತ ಕರೆದ. ಅಣ್ಣ ಕಾಫಿ ಅಂತ ಅವನ ಮುಂದೆ ಹಿಡಿದಾಗ, ನೀನ್ಯಾಕೋ ಬರೋಕೆ ಹೋದೆ, ಅವಳೆಲ್ಲಿ ಕೇಳ್ದ ವಸಿಷ್ಠ. ಅಣ್ಣ, ಅವಳಿಗೆ ನೀನು ಬೆಳಗ್ಗೆ ಬೈದೆ ಅಲ್ವಾ, ಅದಕ್ಕೆ ನಿನ್ನ ಕೆಟ್ಟ ಮುಖವನ್ನು ಮತ್ತೆ ನನ್ನ ಅಳಿಯನಿಗೆ ತೋರಿಸ್ಬೇಡ ಅಂತ ಪೂರ್ಣಿಮಾ ಅತ್ತೆ ಹೇಳ್ತಾ ಇದ್ರು ಅಣ್ಣ, ಅದಕ್ಕೆ ನಾನೇ ಕಾಫಿ ತಗೊಂಡು ಬಂದೆ ಅಂತ ಅಂದ್ಲು. ಅದಿತಿಗೆ ಬೈಯುವ ಮೊದಲು ತನ್ನ ಅಣ್ಣನ ಕೋಪ ಪೂರ್ಣಿಮಾ ಅತ್ತೆ ಮೇಲೆ ತಿರುಗಿಸಿದ್ಲು ವಾರುಣಿ.
ಅಲ್ಲೇ ಇಡುವರು ಅಂತ ಟೇಬಲ್ ಕಡೆ ಕೈ ತೋರಿಸ್ತಾ. ಸುನಿಲ್ ಸಿಕ್ಕಿದ್ರಾ ಅಂತ ಕೇಳಿದಾಗ, ಹ್ಞೂ ಅಣ್ಣ, ಕಾಲೇಜಲ್ಲಿ ದಿನ ನೋಡ್ತೀವಿ ಅಷ್ಟೆ, ಮಾತಾಡೋದಿಲ್ಲ ಅಂತಂದ್ಲು ಸಣ್ಣಗೆ. ಸರಿ ಪುಟ, ನಿನ್ನ ಎಕ್ಸಾಮ್ಸ್ ಎಲ್ಲ ಹೇಗೆ ನಡೀತಾ ಇದೆ ಕೇಳ್ದ ವಸಿಷ್ಠ ಕಾಫಿ ಕುಡಿತಾ. ಹಾಂ ಅಣ್ಣ, ಇವತ್ತು ಮೊದಲ ಸಬ್ಜೆಕ್ಟ್ ಇತ್ತು, ತುಂಬ ಚೆನ್ನಾಗಾಯಿತು. ನಾಳೆ ಅಕೌಂಟ್ಸ್ ಇದೆ, ಕೆಲವೊಂದು ಡೌಟ್ಸ್ ಇದೆ, ಅದನ್ನು ಅದಿತಿ ಹತ್ರ ಹೇಳಿಸ್ಕೋತೀನಿ ಅಂತ ಹೇಳಿದ್ಲು. ಅದಿತಿ ಎಲ್ಲದರಲ್ಲೂ ಚೆನ್ನಾಗೇ ಓದಿದಾಳೆ ಅಂತ ತಿಳಿದ ವಸಿಷ್ಠ ಮೊದಲೊಮ್ಮೆ ಈ ಮಾತನ್ನು ಹೇಳಿದ್ದ. ಅದಕ್ಕೆ ಈಗಲೂ ಕೂಡ ಸುಮ್ಮನೆ ತಲೆ ಆಡಿಸ್ದ. ಅಣ್ಣ, ರಾತ್ರಿಗೆ ಊಟಕ್ಕೆ ಏನು ಮಾಡಬೇಕು ಅಂತ ಕೇಳ್ಕೊಂಡು ಬಾವರು ಅಂತ ದಾನು ಆಂಟಿ ಹೇಳಿದ್ರು ಅಂತ ಹೇಳಿದ್ಲು. ತನ್ನ ಅಣ್ಣನ ಮುಂದೆ ಅಪ್ಪಿ ತಪ್ಪಿಯೂ ಅದಿತಿಯ ಹೆಸರನ್ನು ತರ್ತಾ ಇಲ್ಲ ಹುಡುಗಿ. ಅವಳನ್ನು ಕಾಪಾಡ್ತಾ ಇದ್ಲು. ಇಲ್ಲದೇ ಇದ್ರೆ ಅವಳೇನು ಬಿಟ್ಟಿಯಾಗಿ ಬಿದ್ದಿದ್ದಾಳ ಮಹಾರಾಣಿ, ಅವಳನ್ನೇ ಕಳಿಸು ಅಂತ ಅಂದರೂ ಆಶ್ಚರ್ಯ ಇಲ್ಲ. ಅವಳು ಬಂದರೆ ಮತ್ತೆ ಅವಳನ್ನು ಮಾತಲ್ಲೇ ಸಾಯಿಸಿ ಕಳಿಸ್ತಾನೆ ತನ್ನಣ್ಣ ಅಂತ ತಿಳಿದಿದೆ ಅವಳಿಗೆ. ತುಂಬ ದಿನ ಆಗಿದೆ ಮುದ್ದೆ ಮಾಡಿದೆ, ಅದನ್ನೇ ಮಾಡೋಕೆ ಹೇಳು ಅಂತ ಹೇಳಿ ಕಳಿಸ್ದ. ಸರಿ ಅಣ್ಣ ಅಂತ ಅವನು ಕುಡಿದ ಕಾಫಿ ಕಪ್ಪನ್ನು ತಗೊಂಡು ಹೋದ್ಲು. ಅವಳೋದ ನಂತರ ಬಾಲ್ಕನಿಗೆ ಬಂದು ನಿಂತ ವಸಿಷ್ಠನಿಗೆ ಇಂದು ಅದಿತಿ ಕಾಫಿ ಕೊಡೋಕೆ ಬರಲಿಲ್ಲ ಅಂತಾನೋ ಅಥವಾ ಅವಳನ್ನು ಹಗ್ ಮಾಡದೆ ತನ್ನ ಸ್ಟ್ರೆಸ್ ಕಡಿಮೆ ಆಗಲಿಲ್ಲ ಅಂತಾನೋ ತಿಳಿಯದೆ ಮನಸ್ಸು ಒತ್ತಾಡ್ತು. ಇಲ್ಲ ಇಲ್ಲ, ನಾನು ಇನ್ಮುಂದೆ ಅವಳಿಂದ ಆದಷ್ಟು ದೂರ ಇರಲೇಬೇಕು. ಇಲ್ಲದೇ ಇದ್ದರೆ ನಾನು ಅಮ್ಮನಿಗೆ ಕೊಟ್ಟ ಮಾತನ್ನು ಮೀರಿದ ಹಾಗಾಗುತ್ತೆ. ಆದರೂ ನನಗೆ ಮೋನಾಳನ್ನು ನೋಡಿದ್ರೆ ಏನು ಅನಿಸೋದೇ ಇಲ್ವಲ್ಲ, ಯಾಕೆ? ಮೇ ಬಿ ಮದುವೆ ಆದ ನಂತರ ಫೀಲಿಂಗ್ಸ್ ಹುಟ್ಬೋದಾ? ಹಾಗಾದರೆ ಈಗ ನನಗೆ ಅದಿತಿ ಮೇಲಿರೋದು ಕೇವಲ ಆಕರ್ಷಣೆನಾ, ಪ್ರೀತಿ ಅಲ್ವಾ ಅಂತ ಗೊಂದಲದಲ್ಲೇ ಇದ್ದವನಿಗೆ ಎಚ್ಚರಿಸಿದ್ದು ಅವನ ಮೊಬೈಲ್. ಮಾತಾಡ್ದೋನು ಅರ್ಜೆಂಟ್ ಒಂದು ಮೀಟಿಂಗ್ ಮಾಡೋದಿತ್ತು ಅಂತ ಅವನ ಯೋಚನೆಗೆ ಕ್ಷಣಗಳ ಕಾಲ ಬ್ರೇಕ್ ಕೊಟ್ಟು ಮೀಟಿಂಗ್ ಕಡೆ ಮುಖ ಮಾಡ್ದ. ಕೆಳಗಡೆ ಬಂದ ವಾರುಣಿ, ಮುದ್ದೆ ಮಾಡಬೇಕಂತೆ ಅದಿತಿ ಅಂದಾಗ, ವರು ನಿಮ್ಮ ಮನೇಲಿ ಬಸ್ಸಾರು ಊಟ ಮಾಡ್ತಾರೆ ತಾನೇ ಅಂತ ಕೇಳಿದಾಗ ಅವಳ ಕಣ್ಣುಗಳೆರಡು ಅರಳ್ತು. ಹೌದು ಅದಿತಿ, ಅಣ್ಣನಿಗೆ ಬಸ್ಸಾರು ಅಂದರೆ ಪ್ರಾಣ ಗೊತ್ತಾ? ಅದರಲ್ಲೂ ಹಸಿರು ಬಣ್ಣದ ಸಾಂಬಾರು ಅಂದರೆ ಅಷ್ಟೇ, ನಿನ್ನ ಮೇಲಿನ ಕೋಪಗಳನ್ನೆಲ್ಲ ಒಂದೇ ಸೆಕೆಂಡ್ ಮರೆತು ತುತ್ತಿಗೂ ನಿನ್ನನ್ನು ಹೊಗಳಿ ಊಟ ಮಾಡ್ತಾನೆ ಅಂದಾಗ ಸಣ್ಣಗೆ ನಕ್ಕ ಅದಿತಿ, ನನ್ನನ್ನು ಹೊಗಳೋದೇನೂ ಬೇಡ, ಮಾರ್ಕೆಟ್ಗೆ ಹೋಗಿದ್ದಾಗ ಸೊಪ್ಪನ್ನು ತಂದಿದ್ದೆ, ಅದಕ್ಕೆ ಕೇಳಿದೆ, ಈಗಲೇ ಮಾಡ್ತೀನಿ ಅಂತ ಅಡುಗೆ ಮನೆಗೆ ಹೊರಟ್ಲು. ವಾರುಣಿ ಕೂಡ ಅಷ್ಟರಲ್ಲಿ ನಾನು ಕೂಡ ಸ್ವಲ್ಪ ಓದ್ಕೊಂಡು ಬರ್ತೀನಿ ಅಂತ ರೂಮ್ ಸೇರಿದ್ಲು. ಅಡುಗೆ ಮನೆಯಲ್ಲಿ ಇದ್ದ ಸೊಪ್ಪಿಗೆ ಅವರೆಬೇಳೆ ತೊಗರಿಬೇಳೆ ಹಾಕಿ ಬೇಯಿಸಿ ಬಸಿದು ಅದಕ್ಕೆ ಖಾರ ರುಬ್ಬಿ ಸಾಂಬಾರು ಮಾಡಿದೋಳು ಮತ್ತೊಂದು ಬಾಣಲೆಯಲ್ಲಿ ಸೊಪ್ಪಿಗೆ ಒಗ್ಗರಣೆ ಹಾಕಿ ಮುದ್ದೆ ಮಾಡೋ ಅಷ್ಟರಲ್ಲಿ ಎಲ್ಲರೂ ಡೈನಿಂಗ್ ಟೇಬಲ್ ಬಳಿ ಬಂದರು. ವಸಿಷ್ಠನ ಮೀಟಿಂಗ್ ಕೂಡ ಮುಗ್ದಿತ್ತು. ಅತ್ತೆ, ಮೋನ ಎಲ್ಲಿ ಅಂತ ಊಟಕ್ಕೆ ಕೂರುತ್ತಾ ಕೇಳ್ದ ವಸಿಷ್ಠ. ಆದರೆ ಪೂರ್ಣಿಮಾ ಅವರು ಉಗುಳು ನುಂಗ್ಕೊಂಡ್ರು. ಅದು ಯಾರದ್ದೋ ಫ್ರೆಂಡ್ ಬರ್ತಡೇ ಪಾರ್ಟಿ ಅಂತೆ ವಸಿ, ಅದಕ್ಕೆ ಹೋಗಿದ್ದಾಳೆ ಅಂತಂದರು. ನೋಡಿ ಅತ್ತೆ, ನಮ್ಮ ಮನೆಯಲ್ಲಿ ಎಲ್ಲರಿಗೂ ಒಂದೇ ರೂಲ್ಸ್. ಇನ್ನು ಮುಂದೆ ಅವಳು ಎಲ್ಲಿಗೆ ಹೋದರೂ ಸಂಜೆ 6 ಗಂಟೆ ಅಷ್ಟರಲ್ಲಿ ಮನೆಯಲ್ಲಿ ಇರಬೇಕು. ಇಲ್ಲದೇ ಇದ್ದರೆ ನಿಮಗೆ ಅನುಕೂಲ ಆಗೋ ಹಾಗೆ ನೀವು ಬೇರೆ ಮನೆ ಮಾಡ್ಕೋಬೋದು ಅಂತ ಗಂಭೀರವಾಗಿ ಹೇಳ್ದ. ಗಜಲಕ್ಷ್ಮಿ ಅವರು ಕೂಡ ಸುಮ್ಮನೆ ಉಳಿದ್ರು. ಅವರಿಗೂ ಕೂಡ ಮೋನಾಳ ನಡತೆ ಬಗ್ಗೆ ಅನುಮಾನ ಹುಟ್ಟಿತ್ತು. ಅಯ್ಯೋ ಇಲ್ಲ ವಸಿ, ನೀನೇ ಹೀಗಂದರೆ ಹೇಗೆ ಹೇಳು? ಬೆಂಗಳೂರಿಗೆ ಬಂದು ಅವಳಿನ್ನೂ ಒಂದೆರಡು ಮೂರು ದಿನ ಆಗಿರ್ಬೋದು, ಹಾಗಾಗಿ ಫ್ರೆಂಡ್ಸ್ ಜೊತೆ ಸ್ವಲ್ಪ ಸಮಯ ಕಳೀತಿದ್ದಾಳೆ ಅಷ್ಟೆ. ನಾನು ಅವಳಿಗೆ ಬುದ್ಧಿ ಹೇಳ್ತೀನಿ ವಸಿಷ್ಠ ಅಂತ ಬೆಣ್ಣೆ ಹಚ್ಚಿದ್ರು. ದಾನು ಅವರು ಎಲ್ಲರಿಗೂ ಮುದ್ದೆ ಬಡಿಸಿದ್ರೆ ಅದಿತಿ ಹಿಂಜರಿಕೆಯಲ್ಲೇ ಸಾಂಬಾರು ಬಡಿಸಿ ಪುಟ್ಟ ಪ್ಲೇಟಿಗೆ ಒಗ್ಗರಣೆ ಹಾಕಿದ ಸೊಪ್ಪನ್ನು ಇಟ್ಲು. ಮುದ್ದೆ ಜೊತೆ ಸಾಂಬಾರ್ ನೋಡಿದ ವಸಿಷ್ಠನ ಮನಸ್ಸು ಅರಳಿದ್ರೆ ಪೂರ್ಣಿಮಾ ಅವರು ಮೂಗು ಮುರಿದು, ಏಯ್ ಮೇಡ್, ನಿಂಗೆ ಮಾಡೋಕ್ಕೆ ಬೇರೆ ಅಡುಗೆ ಸಿಗಲೇ ಇಲ್ವೇನೆ? ನಿಂಗಂತೂ ಗತಿ ಇಲ್ಲದೆ ಇದನ್ನೆಲ್ಲ ತಿಂದು ಬೆಳೆದಿದೀಯಾ ಅಂತ ನಮ್ಮನ್ನು ಅದೇ ಥರ ಅಂದ್ಕೊಂಡಿದ್ಯಾ? ನಾವೇನು ಗತಿಗೆಟ್ಟೋರಾ? ಛೇ, ಇಂಥ ರಾಯಲ್ ಮನೆಯಲ್ಲಿ ಮುದ್ದೆ ಅಂತೆ ಮುದ್ದೆ, my foot ಅಂತ ಜೋರು ಮಾಡೋಕೆ ಸ್ಟಾಪ್ it ಅತ್ತೆ, ಜಸ್ಟ್ ಸ್ಟಾಪ್ it ಅಂತ ಜೋರಾಗಿ ಕೂಗ್ದ ವಸಿಷ್ಠ. ಮನೆಯೆಲ್ಲ ಅವನ ಧ್ವನಿಯೇ ಪ್ರತಿಧ್ವನಿಸ್ತಾ ಇತ್ತು. ಅದಿತಿ ಎರಡು ಹೆಜ್ಜೆ ಹಿಂದೆ ಹೋದರೆ ಬಾಕಿಯಾದವರು ಅವನ ಮಾತಿಗೆ ಕಿವಿಯಾದರು. ಏನತ್ತೆ ಇಂಥ ಆರೋಗ್ಯವಾದ ಊಟವನ್ನು my foot ಅಂತೀರಲ್ಲ, ಯಾಕೆ ಮರ್ತೋಯ್ತಾ? ನೀವು ಕೂಡ ಹುಟ್ಟು ಬೆಳೆದಿದ್ದು ಹಳ್ಳಿಲ್ಲೇ ಅಂತ. ಈಗಲಾದರೂ ಉಪ್ಪು ಹುಳಿ ಖಾರ ಎಲ್ಲವನ್ನ ಹಾಕಿ ರುಚಿಯಾಗಿ ಮಾಡಿದ್ದಾರೆ. ಆದರೆ ನಿಮ್ಮನೆಯಲ್ಲಿ ಮೊದಲೆಲ್ಲ ಹೀಗೆ ಮಾಡ್ತಾಯಿದ್ರಾ? ಯಾವುದಾದ್ರೂ ಒಂದು ಸೊಪ್ಪನ್ನು ಬೇಯಿಸಿ ಆ ನೀರನ್ನು ಬಸಿದು ನೀರು ಒಂದು ಕಡೆ ಮಾಡಿ ಹಸಿ ಮೆಣಸಿನಕಾಯನ್ನು ಸುಟ್ಟಿ ಅದಕ್ಕೆ ಕಿವುಚ್ಕೊಂಡು ತಿಂತಾ ಇದ್ದಿದ್ದು ಮರ್ತೋಗಿದಂತಿದೆ. ಆ ಊಟ ಕೂಡ ಇನ್ನೂ ರುಚಿಯಾಗೇ ಇರ್ತಿತ್ತು.
ಧಾನ್ಯಗಳಲ್ಲಿ ಶ್ರೇಷ್ಠವಾದ ಧಾನ್ಯ ಅಂದರೆ ರಾಗಿ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಇದು. ನಿಮಗೇನು, ನಿಮ್ಗೆ ಹುಷಾರಿಲ್ಲ ಅಂದರೆ ಆಸ್ಪತ್ರೆಗೆ ಸೇರಿಸಿ ಹಣ ಕಟ್ಟೋಕೆ ನಿಮ್ಮ ಗಂಡ ಚೆನ್ನಾಗೇ ದುಡ್ದಿಟ್ಟಿದ್ದಾರೆ. ಆದರೆ ನಾನು ಹಾಗಲ್ಲ. ನಮ್ಮ ಊಟದಲ್ಲೇ ತಿದ್ಕೊಂಡು ಆಸ್ಪತ್ರೆಯಿಂದ ನಮ್ಮ ಮನೆಯವರೆಲ್ಲರನ್ನ ದೂರ ಮಾಡ್ತಾಯಿದ್ದೀನಿ. ಮತ್ತೇನಂದರೆ ಅವಳಿಗೆ ಊಟಕ್ಕೆ ಗತಿ ಇಲ್ಲದೆ ಈ ಅಡುಗೆ ಮಾಡಲಿಲ್ಲ, ಬದಲಾಗಿ ನಾನೇ ಹೇಳಿ ಮಾಡಿಸಿದ್ದು. ಪ್ರತಿದಿನ ರಾತ್ರಿ ನಮ್ಮ ಮನೇಲಿ ನಾನು ಹೇಳಿದ ಅಡುಗೆನೇ ಮಾಡಬೇಕು. ನನ್ನನ್ನು ಕೇಳಿಕೊಂಡೇ ಅಡುಗೆ ಮಾಡಿದ್ದು. ನಮ್ಮ ಮನೆ ಊಟದ ಬಗ್ಗೆ ಮಾತಾಡೋ ಹಕ್ಕು ಇಲ್ಲಿ ಯಾರಿಗೂ ಇಲ್ಲ. ಅದನ್ನು ಬೆಳೆಯೋಕೆ ರೈತ ಎಷ್ಟು ಕಷ್ಟಪಟ್ಟಿರ್ತಾನೆ ಅಂತ ಅವನಿಗಷ್ಟೇ ಗೊತ್ತು. ನನ್ನಪ್ಪ ಹೋದಾಗಿಂದ ಯಾರೊಬ್ಬರು ನಮ್ಮ ಕಷ್ಟ ಸುಖಕ್ಕೆ ಆಗದೆ ಇರೋರು ಈಗ ನಾವು ಆಸ್ತಿ ಮಾಡಿಕೊಂಡು ಹೆಸರು ಮಾಡಿರೋದಕ್ಕೆ ನಮ್ಮನ್ನು ಮಾತಾಡ್ಸೋಕೆ ನಾ ಮುಂದು ತಾ ಮುಂದು ಅಂತ ಮನೆಗೆ ಬರೋಕೆ ತುದಿಗಾಲಲ್ಲಿ ನಿಂತಿದ್ದಾರೆ. ನಿಮಗೆ ಈ ಮುದ್ದೆನ ತಿನ್ನೋಕೆ ಅಷ್ಟು ಕಷ್ಟ ಆದರೆ ಆನ್ಲೈನಲ್ಲಿ ನಿಮಗೆ ಬೇಕಾದ ಊಟವನ್ನು ತರಿಸ್ಕೊಂಡು ತಿನ್ಬೋದು. ಇಲ್ಲಿ ಯಾರಿಗೂ ಊಟ ಮಾಡಿ ಅಂತ ಬಲವಂತ ಮಾಡೋದಿಲ್ಲ. ಮನೆಗೆ ಗೆಸ್ಟಾಗಿ ಬಂದಿದ್ದೀರಾ, ಗೆಸ್ಟಾಗೇ ಇರೋಕೆ ನೋಡಿ. ಮನೆಯ ಯಜಮಾನಿಕೆ ತಗೊಳ್ಳೋದಕ್ಕೆ ಈ ವಸಿಷ್ಠ ಸೂರ್ಯನಾರಾಯಣ್ ಕಶ್ಯಪ್ ಇರೋವರೆಗೂ ಎಂದಿಗೂ ಸಾಧ್ಯ ಇಲ್ಲ ಅಂತ ಊಟ ಮಾಡೋಕೆ ಶುರು ಮಾಡ್ದ. ಹಾಗೆ ಇನ್ನೊಂದು ಮುಖ್ಯವಾದ ವಿಷಯ ಅತ್ತೆ, ತಟ್ಟೆಯಲ್ಲಿ ಊಟ ಬಿಡೋ ಪದ್ಧತಿ ನಮ್ಮ ಮನೆಯಲ್ಲಿ ಇಲ್ಲ. ತಟ್ಟೆಯಲ್ಲಿ ಊಟ ಬಿಡೋ ಮೊದಲು ಯೋಚನೆ ಮಾಡಿ ತಟ್ಟೆಗೆ ಕೈ ಹಾಕಿ, ಇಲ್ಲದೇ ಇದ್ದರೆ ಹೊಟ್ಟೆ ತುಂಬ ಬೇರೆಯವರಾದರೂ ಊಟ ಮಾಡ್ತಾರೆ. ಅಮ್ಮ ವರು, ನೀವು ಊಟ ಮಾಡಿ ಅಂತ ತಾನು ಊಟ ಮಾಡುವಲ್ಲಿ ನಿರತನಾದ. ಪೂರ್ಣಿಮಾ ಅವರು ಕೂಡ ಒಲ್ಲದ ಮನಸ್ಸಿನಿಂದಲೇ ಮುದ್ದೆಯನ್ನು ನುಂಗೋಕೆ ಶುರು ಮಾಡಿದ್ರು. ಊಟ ರುಚಿಯಾಗಿದ್ದರೂ ಮನಸ್ಸಲ್ಲಿ ಮಾತ್ರ ಅದಿತಿಗೆ ಈ ಮನೆಯಿಂದ ಗೇಟ್ ಪಾಸ್ ಸಿಗೋ ಹಾಗೆ ಮಾಡಲೇಬೇಕು ಅಂತ ಪಣ ತೊಟ್ಟು ಹಾಕಿದ್ದ ಊಟವನ್ನು ಪೂರ್ತಿಯಾಗಿ ಮುಗಿಸಿ ತನ್ನ ಮಗಳಿಗೆ ಫೋನ್ ಮಾಡೋಕೆ ರೂಮಿಗೆ ಹೋದರು. ಅಲ್ವೋ ವಸಿ, ನೀನು ಇಷ್ಟು ನಿಷ್ಠುರವಾಗಿ ಮಾತಾಡಬಾರ್ದಿತ್ತು ಅಂತಂದರು ಗಜಲಕ್ಷ್ಮಿಯವರು. ಪೂರ್ಣಿಮಾ ಇದ್ದಾಗಲೇ ಮಾತಾಡಿದರೆ ಅವರ ಇನ್ನೂ ಹೆಚ್ಚು ಮಾತಾಡ್ತಾ ಇದ್ರು ಅಂತ ಮಾತಾಡದೆ ಸುಮ್ಮನಿದ್ದ ಗಜಲಕ್ಷ್ಮಿ ಅವರು ಪೂರ್ಣಿಮಾ ರೂಮಿಗೆ ಹೋದ ತಕ್ಷಣ ತಮ್ಮ ಅನಿಸಿಕೆಯನ್ನು ಹೇಳಿದ್ರು. ಇಲ್ಲ ಅಮ್ಮ, ಈಗ ಮಾತಾಡಿದ್ದೇ ಸರಿ. ಅವರಿಗೆ ಈ ಊಟ ಬೇಡ ಅಂತ ಮೃದುವಾಗೇ ಹೇಳಿದರೆ ಬೇರೆ ಮಾಡಿಸೋ ವ್ಯವಸ್ಥೆ ಆದರೂ ಮಾಡಿಸ್ಬೋದಾಗಿತ್ತು. ಆದರೆ ಅವರು ತಿನ್ನೋ ಊಟಕ್ಕೂ ಬೈದು ಅದನ್ನು ಕೀಳಾಗಿ ಕಂಡಿದ್ದಲ್ಲದೆ ಅಡುಗೆ ಮಾಡಿದವರಿಗೂ ಬೈದರು. ಅದು ನನ್ನಿಂದ ಸಹಿಸ್ಕೊಳ್ಳೋಕೆ ಆಗಲಿಲ್ಲ ಅಂತಂದ. ಹಾಗಾದರೆ ಗಜಲಕ್ಷ್ಮಿ ಅವರಿಗೆ ಈಗಲಾದರೂ ತಮ್ಮ ಮಗನ ನಡೆ ಬಗ್ಗೆ ಅನುಮಾನ ಹುಟ್ಟುತ್ತಾ? ಅದಿತಿಯ ಪರ ವಹಿಸ್ಕೊಂಡು ಮಾತಾಡಿದಾನೆ ಅಂತ ಕಾರಣ ಕೇಳ್ತಾರಾ? ಎಲ್ಲದಕ್ಕೂ ಉತ್ತರ ಸಿಗುತ್ತೆ ನಿಮಗೆ ಮುಂದಿನ ಸಂಚಿಕೆಗಳಲ್ಲಿ. ಅಲ್ಲಿವರೆಗೂ ನಿರೀಕ್ಷಿಸಿ. ಒಲವು ಮೂಡದಿರಲು ಮನವು ಅರಳದು. ಧನ್ಯವಾದಗಳು.